ನಮಸ್ಕಾರ, ಪ್ರೈಸ್ the lord Jesus. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಕರ್ತನ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು, ಚೆನ್ನಾಗಿರಬೇಕೆಂದು ಆಸೆ ಪಡುತ್ತಾ ಇದ್ದೇನೆ. ಈ ದಿನವೂ ಕೂಡ ನೀವು ದೇವರ ವಾಕ್ಯವನ್ನು ಕೇಳಲಿಕ್ಕಾಗಿ ಬಂದಿದ್ದೀರಾ. ಅನೇಕರಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ, ಪ್ರಾರ್ಥನೆ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ನನಗೆ ಗೊತ್ತಾಗ್ತಾನೇ ಇಲ್ಲ ಅಂತ ನೀವು ಅಂದ್ಕೊಳ್ಬೋದು. ಇವತ್ತು ನಾವು ಯೇಸು ಕ್ರಿಸ್ತರು ಪ್ರಾರ್ಥಿಸಲಿಕ್ಕೆ ಆಯ್ಕೆ ಮಾಡಿಕೊಂಡ ಮೂರು ಸ್ಥಳಗಳನ್ನು ನಾವು ನೋಡ್ತಾ ಇದ್ದೇವೆ. ಮೂರು ಸ್ಥಳಗಳನ್ನ ಇನ್ನೆಲ್ಲೂ ಪ್ರಾರ್ಥನೆ ಮಾಡಲಿಲ್ವಾ ಅಂತ ನೀವು ಅಂದುಕೊಳ್ಬೇಡ್ರಿ. ಯಾಕೆ ಯೇಸು ಸ್ವಾಮಿ ಆ ಮೂರು ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡ್ರು ಅದನ್ನು ನಾವು ತಿಳ್ಕೊಳ್ಳೋಣ. ಮತ್ತು ನಾವು ಎಲ್ಲಿಂದ ಪ್ರಾರ್ಥನೆ ಮಾಡ್ಬೋದು. ಒಂದು ವೇಳೆ ನಾನು ನೋಡಿ ಹೇಳಿದ್ದೇನೆ, ಒಂದು ಸಣ್ಣ ಶಾರ್ಟ್ ವಿಡಿಯೋ ಮಾಡಿದ್ದೇನೆ, ಎಲ್ಲಿಂದ ಪ್ರಾರ್ಥನೆ ಮಾಡಿದರೆ ನಮಗೆ ಉತ್ತರ ಬೇಗ ಸಿಗ್ತದೆ, ಇಲ್ಲ ಎಲ್ಲಿಂದಲೇ ಪ್ರಾರ್ಥನೆ ಮಾಡಬೇಕು ಅನ್ನೋ ಶಾರ್ಟನ್ನು ನೀವು ನೋಡಿದ್ದೀರಾ? ನೋಡಿಲ್ಲ ಅಂದರೆ ಹೋಗ್ರಿ. ಬೆಳಗಿನ ಜಾವದಲ್ಲಿ ಒಂದು ಸಣ್ಣ ನಾಲ್ಕೈದು ನಿಮಿಷದ ವಿಡಿಯೋನೂ ಕೂಡ ಬೆಳಗಿನ ಜಾವದಲ್ಲಿ ಐದು ಗಂಟೆಗೆ ನಾವು ಆಗ್ತಾ ಇದ್ದೇವೆ. ಬೆಳಗಿನ ಜಾವ ಐದು ಗಂಟೆಗೆ Ramesh G ಲೈಫ್ ಸ್ಟೈಲ್ ಚಾನಲಲ್ಲಿ ದಯಮಾಡಿ ಆ ಒಂದು ಅರ್ಥಪೂರ್ಣವಾದ ವಿಡಿಯೋಗಳನ್ನು ನೀವು ನೋಡಬೇಕಾಗಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ತೆಲುಗಲ್ಲಿ ಮಾಡ್ತಾ ಇದ್ದೇನೆ, ನೋಡಿ. ಅಲ್ಲಲ್ಲಿ ನಿಮ್ಮ ಅವಕಾಶ ಇದ್ದಾಗ ನೋಡಿ, ಎನ್ಕರೇಜ್ ಮಾಡಿರಿ. ಸರಿ, ಈಗ ನಾವು ಯೇಸು ಕ್ರಿಸ್ತರು ಯಾಕೆ ಆ ರೀತಿಯಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಆಯ್ಕೆ ಮಾಡಿಕೊಂಡರು? ಮುಖ್ಯವಾಗಿ ಮೊದಲ ವಿಷಯ ನಾವು ಗಮನಿಸಬೇಕಾಗಿರೋದು, ಯೇಸು ಕ್ರಿಸ್ತರು ಪ್ರಾರ್ಥಿಸ್ತಾ ಇದ್ರು, ಅದನ್ನು ಗಮನಿಸಬೇಕು. ನಾವೇನು ಮಾಡ್ತಾ ಇದ್ವಿ ಅಂದರೆ, ಸ್ಥಳ ಅಲ್ಲ, ನಾವು ನೋಡೋದು ಏನು ಎಂಥದ್ದಂತಲ್ಲ, ಮುಖ್ಯವಾಗಿ ಪ್ರಾರ್ಥನೆ ಮಾಡುವಂಥದ್ದನ್ನು ಗಮನಿಸಬೇಕು. ಕೆಲವು ಸಾರಿ ಅದನ್ನು ನಾವು ಗಮನಿಸೋದಿಲ್ಲ, ಬೇರೆ ಏನೆಲ್ಲ ಗಮನಿಸ್ತಾ ಇರ್ತೇವೆ. ಈಗ ದೇವರ ವಾಕ್ಯ ನಮಗೆ ಹೇಳುತ್ತಾ ಇರುವಂಥದ್ದನ್ನು ನಾವು ಗಮನಿಸೋಣ. ಯೇಸು ಕ್ರಿಸ್ತರು ಪ್ರಾರ್ಥಿಸಿದಂಥ ಮೂರು ಪ್ರಾರ್ಥನಾ ಸ್ಥಳಗಳು ಮತ್ತು ಯಾಕೆ ಅಲ್ಲಿ ಪ್ರಾರ್ಥನೆ ಮಾಡಿದರು ಅನ್ನೋದನ್ನು ನಾವು ಸ್ವಲ್ಪ ಗಮನ ಇಟ್ಟು ಕರ್ತನಿಂದ ತಿಳಿದುಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹನ್ನೆರಡನೆಯ ವಚನದಲ್ಲಿ ನೋಡುವಾಗ, ಆ ದಿವಸಗಳಲ್ಲಿ ಆತನು ಪ್ರಾರ್ಥನೆ ಮಾಡುವುದಕ್ಕಾಗಿ ಬೆಟ್ಟಕ್ಕೆ ಹೋಗಿ ರಾತ್ರಿಯನ್ನೆಲ್ಲ ಪ್ರಾರ್ಥನೆಯಲ್ಲೇ ಕಳೆದನು ಎಂದು ಹೇಳುತ್ತಾ ಇದೆ. ಇಲ್ಲಿ ಗಮನಿಸಬೇಕಾದ ವಿಚಾರ, ನಾವು ಸ್ಥಳದ ಕುರಿತಾಗಿ ಮಾತನಾಡ್ತಾ ಇದ್ದೇವೆ. ಯೇಸು ಕ್ರಿಸ್ತರು ರಾತ್ರಿಯನ್ನೆಲ್ಲ ಪ್ರಾರ್ಥನೆಯಲ್ಲೇ ಕಳೆದರು ಅಂತ ನಾವು ನೋಡ್ತಾ ಇದ್ದೇವೆ. ಅಂದರೆ ಪೂರ್ತಿ ರಾತ್ರಿ ಯೇಸುಸ್ವಾಮಿ ಅಲ್ಲಿ ರಾತ್ರಿ ಎಲ್ಲ ಪ್ರಾರ್ಥನೆಯಲ್ಲೇ ಕಳೆಯುವಂಥದ್ದು. ಒಂದು ವಾಕ್ಯದಲ್ಲಿ ಎರಡು ಸಾರಿ ಪ್ರಾರ್ಥನೆ ಪ್ರಾರ್ಥನೆ ಅಂತ ಉಪಯೋಗಿಸಲ್ಪಟ್ಟಿದೆ. ಹಾಗಾದರೆ ಯೇಸು ಕ್ರಿಸ್ತರ ಜೀವಿತದಲ್ಲಿ ಮುಖ್ಯವಾಗಿರುವಂಥದ್ದು ಪ್ರಾರ್ಥನಾ ಜೀವಿತ. ಅದು ನಮ್ಮ ಜೀವಿತದಲ್ಲಿಯೂ ಇರಬೇಕೆಂದು ದೇವರು ಕೋರಿಕೊಳ್ಳುವಂಥವರಾಗಿದ್ದಾರೆ. ಆದಿಕಾಂಡದಿಂದ ಪ್ರಕಟಣೆಯ ಗ್ರಂಥದ ತನಕ ಪ್ರತಿ ಭಕ್ತರು ದೇವರೊಟ್ಟಿಗೆ ಮಾತಾಡಿದರು, ದೇವರೊಟ್ಟಿಗೆ ಸಂಬಂಧ ಇಟ್ಕೊಂಡಿದ್ರು, ದೇವರಿಗೆ ಎಲ್ಲ ಸಾರಿ ಮೊರೆ ಇಡ್ತಾ ಇದ್ರು. ಎಲ್ಲ ಪದಗಳ ಅರ್ಥ ಅವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು. ಎಲ್ಲ ಭಕ್ತರುಗಳು ಯಾರು ದೇವರೊಟ್ಟಿಗೆ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿದ್ರು. ಅದಕ್ಕೆ ಹೇಳ್ತಾರೆ ದೇವರೊಟ್ಟಿಗಿನ ಸಂಬಂಧ ಅಂದರೆ the right relationship with the Lord ಅಂತ ಹೇಳ್ತಾರೆ. ಒಂದು ಸರಿಯಾದ ದೇವರೊಟ್ಟಿಗಿನ ಸಂಬಂಧವೇ ನಾವು ಬೆಳೀಲಿಕ್ಕೂ ಬಲವಾಗಿರ್ಲಿಕ್ಕೂ ಸಾಧ್ಯ. ಯಾವಾಗ ನಾವು ಮನುಷ್ಯರೊಟ್ಟಿಗೆ ನಮ್ಮ ಸಮಯನ ಕಳೀಲಿಕ್ಕೆ ಪ್ರಾರಂಭಿಸ್ತೇವೋ ಕುಗ್ಗಿ ಹೋಗ್ತೇವೆ. ಅನೇಕ ಸಾರಿ ಇಲ್ಲ ಸಲ್ಲದ ಬೇಸರಗಳೆಲ್ಲ ನಮ್ಮ ಜೀವಿತದಲ್ಲಿ ಬರ್ತಾ ಇರ್ತವೆ. ಆದರೆ ನಾವೇನು ಮಾಡಬೇಕು? ಪ್ರಾರ್ಥನೆ ಮಾಡಬೇಕು, ಅದು ಮುಖ್ಯ. ಆದರೆ ಏನು ಪಾಸ್ಟ್ರೆ, ನಮಗೆ ಬೆಟ್ಟನೇ ಇಲ್ವೇ, ನಾವೇನು ಮಾಡೋದು? ಮತ್ತು ನಾವು ಸ್ತ್ರೀಯರಲ್ವಾ, ನಾವು ಲೇಡೀಸು, ನಾವು ಬೆಟ್ಟಕ್ಕೆ ಹೋಗೋಕ್ಕಾಗುತ್ತಾ? ಒಂಟಿಯಾಗಿ ಹೋಗೋಕ್ಕಾಗಲ್ಲ, ರಾತ್ರಿಗಳಲ್ಲಿ ಹೋಗೋಕ್ಕಾಗಲ್ಲ, ಅವಕಾಶ ಇಲ್ಲ ನಮ್ಗೆ. ಹಂಗಾದರೆ ನಾವು ಮಾಡೋ ಪ್ರಾರ್ಥನೆ ದೇವರು ಕೇಳೋದಿಲ್ವಾ ಅಂತ ಆ ಥರ ಏನೂ ಇಲ್ಲ. ಆದರೆ ಕೆಲವು ಸಾರಿ ಕೆಲವು ಆ ಸೇವಕರುಗಳು, ಆ ಗಂಡಸರು, ನಾವು ಕೂಡ ಕಳೆದ ಸಾರಿ ನಾವು ಒಂದು ಬೆಟ್ಟಕ್ಕೆ ಹೋಗಿದ್ವು, ಮಧುಗಿರಿ ಬೆಟ್ಟ ಎಂಬುದಾಗಿ. ಅಲ್ಲಿ ಕೋಟೆ ಎಲ್ಲ ಇತ್ತು. ಆ ಕೋಟೆ ಹತ್ರ ಅಲ್ಲೆಲ್ಲ ಹೋದಾಗ ಮೇಲೆ ಹೋಗಿದ್ವಿ, ಪ್ರಾರ್ಥನೆ ಮಾಡಲಿಕ್ಕೆ ಹೋಗಲಿಲ್ಲ. ಬಟ್ ಅಲ್ಲಿ ಹೋಗೆಲ್ಲ ನೋಡಿದಾಗ ಇಂಥ ಸ್ಥಳ ಇದ್ದರೆ ಚೆನ್ನಾಗಿರ್ತೈತೆ. ನನ್ನದೊಂದು ಆಸೆ ಏನಂದರೆ, ನಾವೇನಾದರೂ ಒಂದು ಸೇವೆ ಸ್ಥಳ ಮಾಡಿದರೆ ಅಂಥ ಬೆಟ್ಟ ಗುಡ್ಡ ಇರುವಂಥ ಸ್ಥಳದಲ್ಲಿ ಮಾಡಬೇಕು, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಲಿಕ್ಕೆ ಆಗುತ್ತೆ ಅಂತ. ಅದು ತುಂಬ ಕಷ್ಟ. ನಾನು ಬೆಳಗಿನ ವಿಡಿಯೋದಲ್ಲಿ ಕೂಡ ಈ ವಿಡಿಯೋ ತೋರಿಸಿದೆ. ಯಾರೋ ಹೇಳಿದರು ನಮಗೆ ಒಂದು ಒಂದು ವೇಳೆ ಏನಂದರೆ ಸ್ಥಳ ಇದೆ ಅಂತ, ಎರಡು ಕೋಟಿ, ಎರಡು ಇವರೆ ಕೋಟಿ ಹೇಳ್ತಾರೆ ಒಂದು ಎಕರೆಗೆ. ಸ್ಥಳ ಏನೋ ಚೆನ್ನಾಗಿದೆ, ಆದರೆ ಇಪ್ಪತ್ತು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಇಪ್ಪತ್ತು ಲಕ್ಷ ಆದರೂ ಅದು ಎರಡು ಕೋಟಿ. ಅಪ್ಪ ದೇವರೇ. ಆದರೆ ಈಗ ದೇವ್ರ ಚಿತ್ತ ಅದೇನಿಲ್ಲ, ನಮ್ಮ ಹತ್ರ ಆತ ಅಷ್ಟೆಲ್ಲ ಹಣ ಇಲ್ಲ. ಆದರೆ ಹೇಳ್ತಾ ಇರುವಂಥ ವಿಷಯ ಏನೆಂದರೆ, ಆ ಸ್ಥಳವನ್ನು ನಿಮಗೆ ತೋರಿಸ್ತೇನೆ ನೋಡಿ. ಈ ಥರ ಸ್ಥಳ ಎಲ್ಲ ಅಲ್ಲಿ ಇತ್ತು. ತುಂಬ ಬಿಸಿಲು, ತುಂಬ ಬಿಸಿಲು ಅಂದರೆ ಇವಾಗೇನು ಅಷ್ಟೇನಿಲ್ಲ, ಅಷ್ಟು ಬಿಸಿಲು. ಬೆಳಗಿನ ವಿಡಿಯೋ ನೀವು, ಅದಕ್ಕೆ ನಾನು ಹೇಳ್ತಾ ಇರೋದು, ಬೆಳಗಿನ ವಿಡಿಯೋ ನೀವು ನೋಡಿಲ್ಲ ಅಂದರೆ ದಯಮಾಡಿ ಮೇಲ್ಗಡೆ ನಿಮಗೆ ಈಗ ಲಿಂಕ್ ಕಾಣಿಸ್ತಾ ಇದೆ, ಬರೀ ನಾಲ್ಕು ನಿಮಿಷ ಇರುತ್ತೆ, ಅದನ್ನು ನೋಡ್ಕೊಂಡು ಬಂದು ಈ ವಿಡಿಯೋನ ನೋಡ್ಬೋದು. ಮೇಲ್ಗಡೆ ನಿಮಗೆ ಬರ್ತಾ ಇದೆ ನೋಡಿ, ಅದನ್ನು ನೀವು ಗಮನಿಸಿ, ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ಹೋಗುತ್ತೆ. ಆ ನಂತರ ನೀವೇನು ಮಾಡ್ಬೋದು, ಈ ವಿಡಿಯೋನು ನೀವು ಮುಂದುವರಿಸಿ ನೋಡ್ಬೋದು. ಓಕೆನಾ? ಓಕೆ, ಬಂದಮೇಲೆ ಸರಿ, ವಾಪಸ್ ಬಂದ್ರಲ್ವಾ? ಓಕೆ, ಈಗ ನೋಡಿದ್ರೆ ಯೇಸು ಸ್ವಾಮಿ ಏನು ಮಾಡಿದ್ರು, ಆ ದಿವಸಗಳಲ್ಲಿ ತಾವು ಪ್ರಾರ್ಥನೆ ಮಾಡೋದಕ್ಕೆ ಬೆಟ್ಟಕ್ಕೆ ಹೋದರು. ನಾವು ಬೆಟ್ಟಕ್ಕೆ ಹೋಗ್ಬೇಕಂತಿಲ್ಲ. ಯೇಸು ಸ್ವಾಮಿ ಕೂಡ ಸಮಾರ್ಯ ಸ್ತ್ರೀ ಹತ್ರ ಒಂದು ಮಾತನ್ನು ಹೇಳ್ತಾರೆ, ನೋಡಮ್ಮ, ದೇವರನ್ನು ನೀವು ಆರಾಧಿಸಬೇಕಾದ್ರೆ ನೀವು ಯೆರೂಸಲೇಮಿಗೂ ಹೋಗಬೇಕಾಗಿಲ್ಲ, ನೀವು ಬೆಟ್ಟಕ್ಕೂ ಹೋಗಬೇಕಾಗಿಲ್ಲ, ನೀವು ಇರುವ ಸ್ಥಳದಲ್ಲಿಯೇ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬಹುದು ಅಂತ ಯೇಸು ಸ್ವಾಮಿ ಸಮಾರ್ಯ ಸ್ತ್ರೀ ಹತ್ರ ಹೇಳಿದರು. ಇವತ್ತು ನಾವು ಮನೆಯಿಂದಿದ್ದುಕೊಂಡೇ ನಾವು ದೇವರೇ ಎಂದು, ಅದೇ ನಾನು ಹೇಳೋದು, ಪ್ರಾರ್ಥಿಸುವುದು ಮುಖ್ಯ, ಸ್ಥಳ ಮುಖ್ಯ ಅಲ್ಲ. ಆದರೆ ಯೇಸು ಸ್ವಾಮಿ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂತ ಹೇಳಿದ್ರೆ, ಬೆಟ್ಟದಲ್ಲಿ ನಾವು ನೋಡುವಾಗ ಒಂದು ಒಂದು ವಿಶೇಷ ಪ್ರಸನ್ನತೆ ಇರ್ತದೆ ಪ್ರಿಯ ದೇವಜನವೇ. ಯಾಕೆಂದ್ರೆ ಆ ಬೆಟ್ಟ ನೋಡುವಾಗ ಜನರಿಂದ ದೂರ, ಒಂದು ಕಳವಳದಿಂದ ದೂರ, ಒಂದು ಎಲ್ಲ ಒಂದು ಲೋಕದ ಸ್ಥಿತಿಗಳಿಂದ ದೂರ ಇರ್ತದೆ, ಹೈಟ್ ಆದದ್ದು. ಮತ್ತು ಅದನ್ನು ನೋಡಿಕೊಂಡು ಯೇಸುಸ್ವಾಮಿಯ ಪ್ರದೇಶಗಳಿಗಾಗಿ, ದೇಶಗಳಿಗಾಗಿ, ಸ್ಥಳಗಳನ್ನು ನೋಡಿಕೊಂಡು ಪ್ರಾರ್ಥನೆ ಮಾಡಿ ಎಲ್ಲ ಸ್ಥಳಗಳಿಗಾಗಿ ಆತನು ಪ್ರಾರ್ಥಿಸಿದನು. ಇವತ್ತು ನಾವು ಕೂಡ ಅಷ್ಟೇ, ಹೆಚ್ಚಾದ ದೊಡ್ಡ ಸ್ಥಳಕ್ಕೆ ಹೋಗುವಾಗ ನಾವು ಅಲ್ಲಿ ನಿಂತುಕೊಂಡು, ಕೆಲವು ಸಾರಿ ಕೆಲವು ಸ್ಥಳಗಳಲ್ಲಿ, ಕಳೆದ ಸಾರಿ ನಾನು ಗೋಕಾಕ್ಗೆ ಹೋದಾಗ ಒಂದು ಗುಡ್ಡದ ಮೇಲೆ ಅವರು ನನ್ನನ್ನು ಕರ್ಕೊಂಡು ಹೋದರು. ಅಲ್ಲಿ ನಿಂತುಕೊಂಡು ಹಿಂದಕ್ಕೆ ತಿರುಗಿ ಫೋಟೋ ತೆಗೆಯುವಾಗ ನೀವು ನೋಡ್ತಾ ಇದ್ದೀರಾ, ಹಿಂದ್ಗಡೆ ಎಲ್ಲ ಏನಿರ್ತದೆ ಅಂದರೆ ಒಂದು ಗುಡ್ಡಗಳು, ಒಂದು ಪಟ್ಟಣ ಎಲ್ಲ, ಅದು ಪಟ್ಟಣ ಎಲ್ಲ ಕೆಳಗಡೆ ಇರ್ತದನ್ನು ನಾವು ನೋಡುತ್ತೇವೆ. ಅಂಥ ಸ್ಥಳದಲ್ಲಿ ಕೂಡ ಹೋಗಿ ಪ್ರಾರ್ಥನೆ ಮಾಡಬಹುದಾಗಿದೆ. ಅವಕಾಶ ಇದ್ದರೆ ಖಂಡಿತವಾಗಿ ನಾವು ಪ್ರಾರ್ಥನೆ ಮಾಡಿ ಹೋಗ್ಬೋದು. ಯೇಸು ಕ್ರಿಸ್ತರು ಪ್ರಾರ್ಥನೆ ಮಾಡುವುದಕ್ಕಾಗಿ ಬೆಟ್ಟವನ್ನು ಏರಿ ಹೋದರು ಎಂಬುದಾಗಿ. ಎರಡನೇದಾಗಿ ಮಾರ್ಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಮೂವತ್ತ ಐದನೆಯ ವಚನ. ಮುಂಜಾನೆ ಇನ್ನೂ ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನ ಪ್ರಾರ್ಥಿಸುತ್ತಿದ್ದನು ಎಂದು ಹೇಳ್ತಾ ಇದೆ. ಈ ವಾಕ್ಯವನ್ನು ನೀವು ಗಮನಿಸಿದರೆ ಮುಂಜಾನೆಯೇ, ಈಗ ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡಿದ್ದನ್ನು ನಾವು ನೋಡಿದೆವು. ಯೇಸುಸ್ವಾಮಿ ರಾತ್ರಿಯೆಲ್ಲ ಬೆಟ್ಟದ ಮೇಲೆ ಪ್ರಾರ್ಥನೆಯನ್ನು ಮಾಡಿದೆವು. ಈಗ ಮುಂಜಾನೆಯೇ ಈತನು ಇನ್ನೂ ಮೊಬ್ಬಿರುವಾಗಲೇ ಏನು ಮಾಡಿದನು? ಆತನು ಹೊರಟು ಅಡವಿಯ ಸ್ಥಳಕ್ಕೆ ಹೋದನು. ಅಡವಿ ನಿಮಗೆ ಗೊತ್ತಲ್ಲ, ಯಾರು ಹೆಚ್ಚು ಜನರು ಹೋಗೋದಿಲ್ಲ. ಹೋದರೆ ತೋಟಗಳಿಗೆ ಹೋಗ್ತಾರೆ, ತೋಟಗಳಿಗೆ ಹೋಗ್ತಾರೆ, ಆಫೀಸ್ಗಳಿಗೆ ಹೋಗ್ತಾರೆ, ಮನೆಗಳಿಗೆ ಹೋಗ್ತಾರೆ. ಆದರೆ ಅಡವಿಗಳಿಗೆ ಹೋಗೋದು ಬೆಳಿಗ್ಗೆ ಬೆಳಿಗ್ಗೆನೆ, ಅದು ಇನ್ನೂ ಮೊಬ್ಬಿರುವಾಗ ಕಷ್ಟ ಅಲ್ವಾ? ಯಾಕೆಂದರೆ ಅಡವಿ ಅಂದರೆ ತೋ ಅಂದರೆ ಅಷ್ಟು ನೀಟಾದ ರೋಡುಗಳಿರಲ್ಲ ಆ ಕಾಲದಲ್ಲಿ. ಗಮನಿಸ್ರಿ, ಈ ಕಾಲದಲ್ಲಿ ಅಡವಿಗಳಿಗೆ ರೋಡುಗಳಿಲ್ಲ ಅಂದರೆ ಆ ಯೇಸು ಸ್ವಾಮಿಯ ಕಾಲದಲ್ಲಿ ಅಂತ ಹೆಂಗಿರುತ್ತೆ, ಭಯಂಕರವಾದ ಅಡವಿ. ಆದರೂ ಆ ಅಡವಿ ಯಾಕೆಂದರೆ ಏಕಾಂತವಾಗಿ ವಾಕ್ಯದಲ್ಲಿ ಹೇಳುತ್ತದೆ, ಆತನು ಇನ್ನೂ ಮೊಬ್ಬಿರುವಾಗಿ ಎದ್ದು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನ ಪ್ರಾರ್ಥಿಸುತ್ತಿದ್ದನು. ದೇವರನ್ನ ಪ್ರಾರ್ಥಿಸ್ತಾ ಇದ್ನಂದ್ರೆ ಕೆಲವ್ರಿಗೆ ಅನ್ಬೋದು, ಯೇಸು ಸ್ವಾಮಿ ದೇವರಲ್ವಾ, ಆತನೋಗಿ ಇನ್ನೊಬ್ರಿಗೆ ಪ್ರಾರ್ಥಿಸ್ತಾ ಇದ್ದಾನೆ. ಹಂಗಲ್ಲ. ದೇವ್ ಅಂದರೆ ದೇವರೊಟ್ಟಿಗಿನ ಸಂಬಂಧ. ಈಗ ಎಲ್ಲ ದೇವ ತಂದೆ ದೇವರೊಟ್ಟಿಗೆ ಆತನೊಟ್ಟಿಗೆ ಸಂಬಂಧ ಇರುವಂಥದ್ದನ್ನು ನಾವು ಗಮನಿಸ್ತೇವೆ. ಯೇಸು ಸ್ವಾಮಿ ಯಾವತ್ತೂ ಪ್ರಾರ್ಥನೆನೇ ಮಾಡಿಲ್ಲ ಅಂತ ತಿಳ್ಕೊಳ್ಳಿ. ಆ ಯೇಸುನೇ ಪ್ರಾರ್ಥನೆ ಮಾಡಿಲ್ಲ, ಇನ್ನು ನಾವು ಯಾಕೆ ಮಾಡಬೇಕಪ್ಪ?
ಅವ್ರು ಹೇಳ್ಬೋದು, ನೀವು ಪ್ರಾರ್ಥನೆ ಮಾಡ್ರಿ, ನಾನು ಮಾಡಲ್ಲ, ನೀವು ಮಾಡ್ರಿ ಅಂತ ಹೇಳಿದ್ರೆ ಒಪ್ಕೊಳ್ತೀವಾ? ಆತನು ಮಾಡಿ ತೋರಿಸ್ಬೇಕಾಗಿತ್ತು ಅಂತಾರೆ. ಮಾಡಿ ತೋರಿಸಿದ್ರೆ ಆತನ ಯಾಕೆ ಮಾಡ್ದ ಅಂತ ಕೇಳ್ತಾರೆ. ಇದು ಸಹಜವಾದಂಥ ವಿಚಾರವೇ. ಆದರೆ ಯೇಸು ಕ್ರಿಸ್ತರು ಅಡವಿಯ ಸ್ಥಳಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ್ದನ್ನು ನಾವು ಗಮನಿಸ್ತಾ ಇದ್ದೇವೆ ನನ್ನ ಪ್ರೀತಿಯ ದೇವಜನವೇ. ಇವತ್ತು ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿ, ನೀವು ಎಲ್ಲಿಂದ ಪ್ರಾರ್ಥಿಸ್ತಾ ಇದ್ದೀರಾ? ಅಡವಿಗೆ ಹೋಗೋಕ್ಕೆಲ್ಲ ಆಗಲ್ಲ ಪಾಸ್ಟ್ರೆ. ಈಗ ಮತ್ತೆ ಸಹೋದರಿಯರು ಹೇಳ್ತಾರೆ, ಇಲ್ಲ ಪಾಸ್ಟ್ರೆ, ನಾವು ಅಯ್ಯೋ ಇಲ್ಲಿ ಹೋಗಿ ನಾವು ಪ್ರಾ ಅಡವಿಗೆಲ್ಲ ಹೋಗೋಕ್ಕಾಗಲ್ಲ, ನಾವು ಹೆಣ್ಣು ಮಕ್ಕಳು, ನಾವು ಬಲಹೀನರು, ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ನೀವು ಹೇಳ್ಬೋದು. ಆದರೆ ಪ್ರೀತಿಯ ದೇವಜನವೇ, ಅಡವಿಯ ಸ್ಥಳಕ್ಕೆ ಹೋಗಿ ಯೇಸು ಸ್ವಾಮಿ ಪ್ರಾರ್ಥನೆಯನ್ನು ಮಾಡಿದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಓಕೆನಾ? ಆದ್ದರಿಂದ ಇದು ಕಂಪಲ್ಸರಿ ಹೋಗಬೇಕು ಅಂತ ಇನ್ನೂ ಕೆಲವು ಸ್ಥಳಗಳಿದ್ದಾವೆ. ಆದರೆ ನಾವು ಮುಖ್ಯವಾಗಿರುವಂಥ ಕೆಲವು ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಧ್ಯಾನ ಮಾಡಿಕೊಳ್ಳುತ್ತಾ ಇದ್ದೇವೆ. ದೇವರಿಗೆ ಸ್ತೋತ್ರ. ನೀವು ಯಾವಾಗಾದರೂ ಅಡವಿಗಳಿಗೆ ಹೋಗಾಗ ಒಂದು ಸ್ವಲ್ಪ ಹೊತ್ತು ಒಬ್ಬ ಇಬ್ಬರು ಮೂವರು ಸೇರಿ ಪ್ರಾರ್ಥನೆ ಮಾಡ್ಬೋದು. ಏಕಾಂತ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಹೋದರು. ಕಳೆದ ಸಾರಿ ನಾನು ಒಂದು ಅಡವಿಗೆ ಹೋದಾಗ ಎಲ್ಲರೂ ಪಾಸ್ಟ್ರೇ ದಯಮಾಡಿ ಹೋಗಬೇಡಿ, ಆ ಥರ ಒಂಟಿಯಾಗಿ ಹೋಗಬೇಡಿ. ಖಂಡಿತ ನಮಗೂ ಒಂದು ಕಡೆ ಎಲ್ಲೋ ಅಷ್ಟು ದಟ್ಟ ಅಡವಿಯಲ್ಲಿ ಹೋಗಿ ಪ್ರಾರ್ಥನೆ ಮಾಡುವಾಗ ನನಗೊಂದು ಕ್ಯೂರಿಯಾಸಿಟಿ ಆ ಥರ ಮಾಡಬೇಕು ಅಂತ. ಬಟ್ ಅದು ಅಷ್ಟೊಂದು ಒಳ್ಳೆಯ ವಿಚಾರ ಅಲ್ಲ. ಆದರೆ ಯೇಸುಸ್ವಾಮಿ ಹೋಗಿದ್ರಲ್ವ, ಯೇಸುಸ್ವಾಮಿ ಜೊತೆ ಯಾರಾದರೂ ಹೋಗಿದ್ದರೆ ಅವ್ರನ್ನ ಕಾಪಾಡಲಿಕ್ಕೆ. ಇನ್ನೂ ಮೊಬ್ಬಿರುವಾಗ ಆತನು ಹೋಗಿದ್ದ. ನಾನು ಆ ಬೆಳಗ್ಗೆ ಬೆಳಗಿನಲ್ಲಿ ಹೋಗಿದ್ದೆ, ಬೆಳಕಿನಲ್ಲಿ. ಸೊ ಅದರಿಂದ ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಹಾಗಾದರೆ ನೋಡುವಾಗ ಇನ್ನೊಂದು ಸ್ಥಳದಲ್ಲಿ ಯೇಸುಸ್ವಾಮಿ ಹೋಗಿ ಪ್ರಾರ್ಥನೆಯನ್ನು ಮಾಡಿದರು. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತಾರನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ, ಅನಂತರ ಯೇಸು ತನ್ನ ಶಿಷ್ಯರ ಸಂಗಡ ಗೆತ್ಸಮನೆ ಎಂಬ ತೋಟಕ್ಕೆ ಬಂದು ಅವರಿಗೆ, ಇಲ್ಲೇ ಕೂತ್ಕೊಳ್ರಿ, ನಾನು ಅತ್ತಲಾಗಿ ಹೋಗಿ ಪ್ರಾರ್ಥನೆ ಮಾಡಿ ಬರುತ್ತೇನೆ ಎಂದು ಹೇಳಿ ಹೊರಟನು. ಇಲ್ಲಿ ಗಮನ ಇಲ್ಲಿ ನಾವು ನೋಡುವಾಗ ಯೇಸು ಸ್ವಾಮಿ ತನ್ನ ಶಿಷ್ಯರೊಟ್ಟಿಗೆ ಹೋದರು, ಆದರೆ ಅವರು ದೂರದಲ್ಲಿದ್ದರು, ಇವರು ಮಾತ್ರ ಏಕಾಂತವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಗೆತ್ಸಮನೆ ಎಂಬ ತೋಟ ಎಂದು ಹೆಸರನ್ನು ನಾವು ನೋಡುತ್ತಾ ಇದ್ದೇವೆ. ಸೊ ಯೇಸು ಕ್ರಿಸ್ತರು ಬೆಟ್ಟದಲ್ಲಿ ಪ್ರಾರ್ಥಿಸಿದರು, ಅಡವಿಯಲ್ಲಿ ಪ್ರಾರ್ಥಿಸಿದರು, ಗೆತ್ಸಮನೆಯಲ್ಲಿ ಪ್ರಾರ್ಥಿಸಿದರು. ಈ ಒಂದು ಸ್ಥಳಗಳು ಎತ್ತರದ ಸ್ಥಳಗಳು, ಏಕಾಂತವಾದ ಸ್ಥಳಗಳು ಮತ್ತು ದೇವರೊಟ್ಟಿಗೆ ಮನಬಿಚ್ಚಿ ಪ್ರಾರ್ಥಿಸುವುದಕ್ಕೆ ಯಾರೋ ಕೇಳಿಸ್ಕೊಳ್ತಾರೆ ಎನ್ನುವಂಥ ಆತಂಕ ಇರುವಂಥ ಸ್ಥಳಗಳಲ್ಲ. ನಾನು ಹೋಗಿ ಪ್ರಾರ್ಥನೆ ಮಾಡಿದ್ದೇನೆ, ಯಾರೂ ಇಲ್ಲ ಅಂತ ಗೊತ್ತಾದರೂ ಕೂಡ ಏನೋ ಒಂದು ರೀತಿಯಾಗಿ ಓ ಯಾರಾದರೂ ಕೇಳಿಸ್ಕೊಂಡ್ರೆ ಇದೇನು ಇವ್ರು ಏನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಕೆಲವು ಸಾರಿ ಅನ್ನಳು ಪ್ರಾರ್ಥನೆ ಮಾಡುವಾಗ, ದೇವಾಲಯದಲ್ಲಿ ಕೂತ್ಕೊಂಡು ಅನ್ನಳು ಪ್ರಾರ್ಥನೆ ಮಾಡುವಾಗಲೇ ಅಲ್ಲಿ ಬರುವ ಯಾಜಕರು ಅಪಾರ್ಥ ಮಾಡಿಕೊಳ್ತಾರೆ, ಏನು ಮಾಡ್ತಾ ಇದೀಯಾ, ಏನು ಕುಡಿದು ಬಂದಿದೀಯಾ ಅಂತೇಳಿ. ಒಂದು ವೇಳೆ ಆಕೆ ಅಷ್ಟು ಮನೋಭಾರದಿಂದ ಅಷ್ಟೊಂದು ನೊಂದುಕೊಂಡು ಆಕೆ ಪ್ರಾರ್ಥನೆ ಮಾಡ್ತಾ ಇರಬಹುದು, ಮಾಡಿದ್ದಿರಬಹುದು. ಆದರೆ ಆ ಪ್ರಾರ್ಥನೆ ಮಾಡೋದನ್ನು ಕೇಳಿ ನೋಡಿದಂಥ ಪಾಸ್ಟ್ರೇ, ಏನಮ್ಮ ಮಾಡ್ತಾ ಇದೀಯಾ, ಏನಿದು ಪ್ರಾರ್ಥನೆನ, ಪ್ರಾರ್ಥನೆ ಅಂತ ಕೇಳಿಲ್ಲ, ಏನು ಕುಡಿದು ಬಂದಿದೀಯಾ ಅಂತ ಕೇಳೋ ರೀತಿಯಲ್ಲಿ ಕೇಳ್ತಾರೆ.
ದೇವರೊಟ್ಟಿಗೆ ಮನಬಿಚ್ಚಿ ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ಯೇಸು ಸ್ವಾಮಿ ರೀತಿಯಲ್ಲಿ ನಾವು ಬೆಟ್ಟಕ್ಕೆ ಹೋಗೋಕ್ಕೂ ಆಗಲ್ಲ, ಅಡವಿಗೆ ಹೋಗೋಕ್ಕೂ ಆಗಲ್ಲ, ಗೆತ್ಸೆಮನೆ ತೋಟಕ್ಕೆ ಒಂದು ವೇಳೆ ನಾವೆಲ್ಲಿ ಪಾರ್ಕ್ಗಳಿಗೆ ಹೋಗಿ ಪ್ರಾರ್ಥನೆ ಮಾಡಲಿಕ್ಕೂ ಆಗೋದಿಲ್ಲ ಅಲ್ವಾ? ಆದರೆ ದೇವರ ವಾಕ್ಯ ಹೇಳೋದೇನೆಂದರೆ, ನೀವು ಎಲ್ಲಿದ್ದೀರೋ ಅಲ್ಲಿಂದಲೇ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನೀವು ಪ್ರಾರ್ಥನೆ ಮಾಡಿದರೆ ನಿಮ್ಮ ಪ್ರಾರ್ಥನೆಗಳನ್ನು ನಾನು ಆಲಿಸ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾರೆ. ಎಷ್ಟೋ ಜನರು, ಈಗಾಗಲೇ ನಾನು ಆ ಒಂದು ಶಾರ್ಟ್ ವಿಡಿಯೋನ ನಿಮಗೆ ಹಾಕಿದ್ದೇನೆ. ಆ ಶಾರ್ಟ್ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಎಲ್ಲಿಂದ ಎಲ್ಲಿಂದ ಪ್ರಾರ್ಥನೆ ಮಾಡಿದ್ರು ಅವರೆಲ್ಲ ಅನ್ನುವಂಥ ಒಂದು ಶಾರ್ಟ್ ವಿಡಿಯೋ ನೀವು ನೋಡಲೇಬೇಕು ಅದನ್ನು. ಯಾಕೆಂದರೆ ಮೋಶೆ ನೋಡುತ್ತೇವೆ ಅಡವಿಯಿಂದ ಮಾಡಿದನು, ನಾವು ನೋಡುತ್ತೇವೆ ದಾವೀದನು ಗುಹೆಯೊಳಗಿಂದ ಪ್ರಾರ್ಥನೆ ಮಾಡಿದರು, ಶಿಲುಬೆ ಮೇಲೆ ಕಳ್ಳ ಶಿಲುಬೆ ಮೇಲಿಂದ ಪ್ರಾರ್ಥನೆ ಮಾಡಿದನು, ದಾನಿಯೇಲನು ಸಿಂಹದ ಬೋನಿಂದ, ಯೋನನು ಏನು ಮೀನಿನ ಹೊಟ್ಟೆಯೊಳಗಿಂದ ಪ್ರಾರ್ಥಿಸಿದನು. ಈ ರೀತಿಯಾಗಿ ನೋಡುವಾಗ ಒಬ್ಬೊಬ್ಬರು ಒಂದೊಂದು ಸ್ಥಳದಿಂದ, ಸೌಲನಾದ ಸೌಲನಾದ ಪೌಲನು ನಾವು ನೋಡುತ್ತೇವೆ ಸೆರೆಮನೆಯಿಂದ ಪ್ರಾರ್ಥನೆ ಮಾಡಿದರು. ನಾವು ಪ್ರಾರ್ಥನೆ ಎಲ್ಲಿಂದ ಮಾಡಿದ್ವು ಅನ್ನೋದು ಮುಖ್ಯ ಅಲ್ಲ, ಆದರೆ ನಾವು ಪ್ರಾರ್ಥನೆ ಮಾಡಿದ್ವಾ ಇಲ್ವಾ, ಸಾರಿ, ಅದು ಮನೆ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಅದು ಎಲ್ಲೇ ಯಾವುದೇ ಒಂದು ಕಾಲೇಜು ಸ್ಕೂಲ್ ಆಗಿರ್ಬೋದು, ನಮ್ಮ ಏಕಾಂತವಾದ ಸ್ಥಳ ಆಗಿರ್ಬೋದು, ನಾವು ದೇವರೊಟ್ಟಿಗೆ ಕಳೆಯುವಂಥ ಸಮಯವು ಬಹಳ ಬಹಳ ಮುಖ್ಯವಾಗಿದೆ. ಯಾಕೆಂದರೆ ಅದು ದೇವರೊಟ್ಟಿಗೆ ನಮ್ಮ ಸಂಬಂಧವನ್ನು ಬೆಳೆಸ್ತದೆ. ಈಗ ನಾವು ಹೇಗೆ ಒಬ್ಬ ಸ್ನೇಹಿತರಿದ್ದಾಗ ಮಾತನಾಡ್ತೇವೋ ಆ ರೀತಿ ದೇವರ ಹತ್ರ ಮಾತಾಡ್ಬೋದು. ಸ್ನೇಹಿತರ ಹತ್ರ ಹೇಗೆ ಮಾತಾಡ್ತೀವಿ? ಅಯ್ಯೋ ನನ್ನ ಕಷ್ಟ ಏನು ಹೇಳಿ, ನನಗೆ ತುಂಬ ಭಯ ಇದೆ, ನನ್ನ ಕುಟುಂಬ ಈ ಥರ ಇದೆ, ನಾನು ಎಲ್ಲ ಪ್ರಯತ್ನ ಮಾಡಿದೆ, ಏನೋ ಮಾಡಿದೆ, ಯಾವುದೂ ನಡೀಲಿಲ್ಲ. ಅವ್ರ ಹತ್ರ ಹೇಳ್ತೀವಲ್ವ, ಮೊನ್ನೆ ಅವ್ರ ಹತ್ರ ಹೋಗಿದ್ದೆ, ಸ್ನೇಹಿತರ ಹತ್ರ ಈ ಥರ ಆಯಿತು, ಆದರೆ ಏನು ಮಾಡಬೇಕೋ ಗೊತ್ತಿಲ್ಲ, ನನಗೆ ಒಂಥರ ಕಳವಳ ಇದೆ, ಚಿಂತೆ ಇದೆ, ಈ ಸಾಲ ಈ ಥರ ಇದೆ, ಕುಟುಂಬ ಈ ಥರ ಇದೆ, ಏನು ಮಾಡಬೇಕೋ ಗೊತ್ತಿಲ್ಲಪ್ಪ ಅಂತ ಹೇಳುವ, ಅಂದರೆ ಸ್ನೇಹಿತರೊಟ್ಟಿಗೆ ನಾವು ಮಾತಾಡುವ ರೀತಿಯಲ್ಲಿ ದೇವರೊಟ್ಟಿಗೆ ಹಂಚಿಕೊಳ್ಳುವುದನ್ನೇ ನಾವು ಪ್ರಾರ್ಥನೆ ಎಂದು ಕರೀತಾ ಇದ್ದೇವೆ. ದೇವರೊಟ್ಟಿಗೆ ಮಾತನಾಡೋದೇ ಪ್ರಾರ್ಥನೆ ಪ್ರಿಯರೇ. ಅದನ್ನು ಮೊದಲು ಗಮನಿಸಬೇಕು ನಾವು. ದೇವರೊಟ್ಟಿಗೆ ನಾವು ಮಾತಾಡೋದೇ ಪ್ರಾರ್ಥನೆ. ಯೇಸು ಸ್ವಾಮಿ ಬೆಟ್ಟದಲ್ಲಿ ಹೋಗಿ ದೇವರೊಟ್ಟಿಗೆ ಮಾತಾಡಿದರು. ಮನೆಯಲ್ಲಿ ಮಾತಾಡಲಿಲ್ಲ ಅಂತಲ್ಲ, ಅಲ್ಲಿ ಹೋಗಿ ಮಾತಾಡಿದರು, ಅಡವಿಯಲ್ಲಿ ಮಾತಾಡಿದರು, ಗೆತ್ಸೆಮನೆ ತೋಟದಲ್ಲಿ ಮಾತಾಡಿದರು. ಇವತ್ತು ನೀವು ನಾನು ಕೂಡ ನಮ್ಮ ಸ್ಥಳಗಳಿಂದಲೇ ನಾವು ಪ್ರಾರ್ಥನೆ ಮಾಡ್ಬೋದು. ದೇವರು ತಾನೇ ಖಂಡಿತ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತಾರೆ, ನಮ್ಮನ್ನು ಕರುಣಿಸ್ತಾರೆ. ಹಾಗಾದರೆ ಈಗ ನೀವೆಲ್ಲಿದ್ದೀರಾ? ಹೊರಗಡೆ ಇದ್ದೀರಾ? ಪರವಾಗಿಲ್ಲ, ಅಲ್ಲೇ ನೀವು ಒಂದು ವೇಳೆ ನೀವು ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಿ. ನೀವು ಬಸ್ಸಲ್ಲಿ ಹೋಗ್ತಾ ಇದ್ದೀರಾ, ಟ್ರೈನಲ್ಲಿ ಏನಾದರೂ ಇದ್ದೀರಾ, ಚರ್ಚ್ಗೆ ಹೋಗಿ ವಾಪಸ್ ಬರ್ತಾ ಇದ್ದೀರಾ, ಚರ್ಚ್ಗೆ ಹೋಗ್ತಾ ಇದ್ದೀರಾ, ಎಲ್ಲೇ ನೀವು ಹೋಗ್ತಾ ಇದ್ರು ವಿಡಿಯೋನ ನೋಡ್ತಾ ಇರುವಾಗಲೇ ಒಂದು ನಿಮಿಷ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಿಕೊಳ್ಳಿ. ಒಂದು ವೇಳೆ ಕಣ್ಣು ಮುಚ್ಚೇ ಪ್ರಾರ್ಥನೆ ಮಾಡಬೇಕಂತಲ್ಲ, ಹಾಗೆ ನೀವು ಈ ಒಂದು ವಿಡಿಯೋನ ನೋಡ್ತಾ ನೀವು ಪ್ರಾರ್ಥನೆ ಮಾಡಿಕೊಳ್ಬಹುದು ಜನ ಇರುವಂಥ ಸಂದರ್ಭದಲ್ಲಿ. ಇಲ್ಲವೇ ನಿಮ್ಮ ಕೋಣೆಯಲ್ಲಿದ್ದೀರಾ, ಹೋಗ್ರಿ, ಕೋಣೆಯಲ್ಲಿ ಹೋಗ್ಬಿಟ್ಟು ನೀವು ಬಾಗಿಲು ಹಾಕ್ಕೊಳ್ರಿ, ಮುಚ್ಕೊಳ್ರಿ. ಅಂದರೆ ಯಾರೆಲ್ಲರೂ ಇರ್ತಾರೆ ಡಿಸೈನ್. ಒಂದು ಸಮಯ, ಏಸಪ್ಪ ದೇವರೇ ಇವತ್ತು ಇಂಥ ಸಮಯ ಕೊಟ್ಟಿದ್ದೀರಪ್ಪ, ಇನ್ನೊಂದು ದಿವಸ ನನ್ನ ಜೀವನದಲ್ಲಿ ಕೊಟ್ಟಿದ್ದೀರಾ, ನಿಮಗೆ ಸ್ತೋತ್ರಪ್ಪ. ಎಷ್ಟೋ ಕಷ್ಟ ಪ್ರಯಾಸ ಕಳೆದ ದಿನಗಳಲ್ಲಿತ್ತು ಸ್ವಾಮಿ, ಅದೆಲ್ಲ ಇಲ್ಲ. ಇವತ್ತು ಎಷ್ಟೋ ಸಮಾಧಾನವಾಗಿದ್ದೀನಿ. ಇವತ್ತು ಎಷ್ಟೋ ಜನ ಆರಾಧನೆಗೆ ಆಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಾರಪ್ಪ. ಆದರೆ ನನಗೆ ಆಲಯಕ್ಕೆ ಹೋಗೋಕ್ಕೆ ಅವಕಾಶ ಇಲ್ಲ, ಮನೆಯಲ್ಲಿ ಅವಕಾಶ ಇಲ್ಲ ಏಸಪ್ಪ. ಈಗ ಇದೇ ನನ್ನ ಆಲಯ, ಇಲ್ಲೇ ನಾನು ಕೂತ್ಕೊಂಡು ನಿನ್ನ ಆರಾಧನೆ ಮಾಡ್ತೀನಪ್ಪ, ನಿನ್ನನ್ನು ಸ್ತುತಿಸ್ತೇನಪ್ಪ ಅಂತ ಹೇಳಿ ನೀವು ಮಾತನಾಡುವುದಾದರೆ ಏಸಪ್ಪ ಅಲ್ಲೇ ಇದ್ದಾರೆ. ಈವಾಗ ನಾನು ಪ್ರಾರ್ಥನೆ ಮಾಡುವಾಗಲೇ ನಿಮ್ಮ ಜೊತೆ ಯೇಸು ಸ್ವಾಮಿ ಇದ್ದಾರೆ. ಹಾಗಾದರೆ ನೀವು ನಾನು ಸೇರಿ ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣವ. ಸ್ವಲ್ಪ ಬೇಗನೆ ಮುಗಿಸ್ತೇನೆ ಇವತ್ತು. ಓಕೆ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವರೇ, ಯೇಸುವೆ, ನಿನ್ನ ನಾಮಕ್ಕೆ ಸ್ತೋತ್ರಪ್ಪ. ಎಷ್ಟೊಂದು ಹೋರಾಟಗಳ ಮಧ್ಯದಲ್ಲಿ ನಮಗೆ ಧೈರ್ಯ, ಸಮಾಧಾನ, ಕೃಪೆಯನ್ನು ಕೊಟ್ಟಿದ್ದೀರಾ. ನಿಮ್ಮೊಟ್ಟಿಗೆ ಮಾತನಾಡುವಂಥ ಅವಕಾಶವನ್ನು ಕೊಟ್ಟಿದ್ದೀರಾ. ನಾವು ಯಾವಾಗ, ಎಲ್ಲಿಂದ, ಹೇಗೆ ಪ್ರಾರ್ಥನೆ ಮಾಡಿದರು ದೇವರೇ, ಮನಸ್ಸಾಳದಿಂದ ನಮ್ಮ ಮನಸ್ಸು ನಿಮ್ಮೊಟ್ಟಿಗೆ ಕನೆಕ್ಟ್ ಆಗುವುದನ್ನೇ, ಸರಿಯಾದ ಸಂಬಂಧವನ್ನೇ ನಾವು ಪ್ರಾರ್ಥನೆ ಅಂತ ಹೇಳ್ತೇವೆ. ಯೇಸುವೆ, ನಾವು ಯಾರೆಲ್ಲ ಇವತ್ತು ಬಂದು ನಿನ್ನ ಪಾದಕ್ಕೆ ಕೂತ್ಕೊಂಡಿದ್ದೀವೋ, ನಮ್ಮ ಕುಟುಂಬ, ನಮ್ಮ ಹೋರಾಟ, ಪ್ರಯಾಸ, ಸಾಲಬಾಧೆ, ನಮ್ಮ ಅವಶ್ಯಕತೆ ಎಲ್ಲ ನಿನಗೆ ಗೊತ್ತುಂಟು ಸ್ವಾಮಿ. ಆದರೆ ಯೇಸು ಸ್ವಾಮಿ, ನೀವು ಉತ್ತಮರು, ಒಳ್ಳೆಯವರು, ನೀವು ಪರಿಶುದ್ಧರು ಅಪ್ಪ, ನೀವು ದೇವಾದಿ ದೇವರು, ನಿಮಗೆ ಸ್ತೋತ್ರ ಮಾಡ್ತಾ ಇದ್ದೇವೆ. ನಿನ್ನ ಪವಿತ್ರವಾದ ನಾಮದಲ್ಲಿ ಇವತ್ತು ನಾನು ಆಲಯಕ್ಕೆ ಹೋಗಲಿಕ್ಕಾಗಲಿಲ್ಲ, ಇಲ್ಲವೇ ಆಲಯಕ್ಕೆ ಹೋಗ್ಲಿಕ್ಕೂ ನೀನು ನಮಗೆ ಅವಕಾಶ ಕೊಟ್ಟಿದ್ರಿ, ನಿನಗೆ ಸ್ತೋತ್ರ. ಈ ವಿಡಿಯೋನ ನೋಡುವಂತೆ ನೀನು ಮಾಡಿದ್ದೀರಿ. ಹೇಗೆ ನೀವು ಅಪ್ಪ ಕರ್ತನೆ ದೇವರೇ, ದೇವರೊಟ್ಟಿಗೆ ಸಂಬಂಧ ಇಟ್ಕೊಳ್ಬೇಕು ಅಂತ ನಮಗೆ ತೋರಿಸ್ಕೊಟ್ಟಿದ್ದೀರಾ. ನಾವು ಕೂಡ ನಿಮ್ಮೊಟ್ಟಿಗೆ ಆ ಸಂಬಂಧವನ್ನು ಇಟ್ಟುಕೊಳ್ಳಿಕ್ಕೆ ನಾವು ಇಷ್ಟಪಡ್ತೇವೆ. ನೀವೇ ನಮ್ಮ ಕರ್ತರು, ದೇವರು, ಒಡೆಯರು, ನಮ್ಮನ್ನು ಪ್ರೀತಿಸುವ ಪ್ರೀತಿ ಸ್ವರೂಪನಾದ ಕರ್ತರು, ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ ಯೇಸುವಿನ ನಾಮದಲ್ಲಿ. ಇವತ್ತು ಯಾರೆಲ್ಲ ತಗ್ಗಿಸಿಕೊಂಡು ತಮ್ಮನ್ನೇ ಒಪ್ಪಿಸಿಕೊಟ್ಟು ಅಪ್ಪ ನನ್ನನ್ನು ನನ್ನ ಕುಟುಂಬವನ್ನು ಅನುಗ್ರಹಿಸು ಎಂದು ಬೇಡುತ್ತಾ ಇದ್ದಾರೋ ಅವರೆಲ್ಲರನ್ನ ಕರುಣಿಸಿರಿ. ಈಗಪ್ಪ ಮಕ್ಕಳ ಎಕ್ಸಾಮ್ಸ್ಗಾಗಿ ನಾವು ಪ್ರಾರ್ಥಿಸ್ತೇವೆ, ಯವನಸ್ಥರ ಜೀವಿತಕ್ಕಾಗಿ ಅವರ ಪರಿಶುದ್ಧತೆಗಾಗಿ ಪ್ರಾರ್ಥಿಸ್ತೇವೆ, ಕೆಲಸಗಳಿಲ್ಲದವರಿಗಾಗಿ ಪ್ರಾರ್ಥಿಸ್ತೇವೆ, ಮದುವೆ ಕಾರ್ಯಗಳಿಗಾಗಿ ಪ್ರಾರ್ಥಿಸ್ತೇವೆ, ಗರ್ಭಫಲಕ್ಕಾಗಿರುವಂಥವ್ರಿಗೆ ಪ್ರಾರ್ಥಿಸ್ತೇವೆ, ಅನಾರೋಗ್ಯದಲ್ಲಿರುವಂಥವರಿಗಾಗಿ ಪ್ರಾರ್ಥಿಸ್ತೇವೆ, ಪ್ರಯಾಣ ಮಾಡುವಂಥವರಿಗಾಗಿ ಪ್ರಾರ್ಥಿಸ್ತೇವೆ. ದೇವರೇ, ಕುಗ್ಗಿದವರು, ಕಣ್ಣೀರು ಹಾಕಿದವರು, ಮಾನಸಿಕವಾಗಿ ಖಿನ್ನತೆಗೊಳಗಾದವರಿಗಾಗಿ ಪ್ರಾರ್ಥಿಸ್ತೇವೆ. ನಿಮ್ಮ ಹಾಗೆ ಅಪ್ಪ ನಾವು ಕೂಡ ನಿಮ್ಮೊಟ್ಟಿಗೆ ಸಂಬಂಧವನ್ನು ಇಟ್ಟುಕೊಳ್ಳುವುದಾದರೆ ನಾವು ಯಾವುದಕ್ಕೂ ಅಂಜುವುದಿಲ್ಲ, ಯಾವುದಕ್ಕೂ ಭಯಪಡುವುದಿಲ್ಲ, ಚಿಂತೆ ಮಾಡುವುದಿಲ್ಲ, ಧೈರ್ಯಗೆಡುವುದಿಲ್ಲ. ಆದುದರಿಂದ ನಿಮ್ಮಲ್ಲಿ ನಾವು ಸ್ಥಿರವಾಗಿ ದೃಢವಾಗಿ ಇರುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಈ ದಿನ ನಾವು ಮಾಡುತ್ತಿರುವಂಥ ಈ ಪ್ರಾರ್ಥನೆಯನ್ನು ನೀವು ಆಲಿಸಿ ಸದುತ್ತರವನ್ನು ಕೊಡುತ್ತೀರೆಂದು ನಂಬುತ್ತಾ, ಅಪ್ಪ ನೀನು ಒಳ್ಳೆಯವನು, ಉತ್ತಮನು, ನಮ್ಮ ಪ್ರಾರ್ಥನೆಗಳನ್ನು ಆಲಿಸುವವನು. ಯಾರೆಲ್ಲ ನಿನ್ನ ಮುಂದೆ ತಲೆಯನ್ನು ಬಾಗಿಸಿ ಮೊಣಕಾಲೂರಿ ನಿನ್ನ ಮುಂದೆ ಕೈಗಳನ್ನೆತ್ತಿ ಪ್ರಾರ್ಥಿಸುತ್ತಾ ಒಪ್ಪಿಸಿಕೊಡುತ್ತಾ ಇದ್ದಾರೋ ಪ್ರತಿಯೊಬ್ಬರನ್ನ ಯೇಸುವಿನ ನಾಮದಲ್ಲಿ ಆಶೀರ್ವದಿಸು ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಹೌದಪ್ಪ, ನಮಗೆ ಬೆಟ್ಟಕ್ಕೆ ಹೋಗಲಿಕ್ಕೂ ಆಗಲ್ಲ, ಅಪಾಕರ್ತನೆ ಅಡವಿಗೆ ಹೋಗ್ಲಿಕ್ಕಾಗಲ್ಲ, ಗೆತ್ಸೆಮನೆ ತೋಟಗಳಿಗೆ ಹೋಗ್ಲಿಕ್ಕೂ ನಮಗೆ ಅವಕಾಶವಿಲ್ಲ. ಆದರೆ ಇದ್ದ ಸ್ಥಳದಿಂದ ನಾವು ಪ್ರಾರ್ಥಿಸುವಾಗಲೇ ನೀವು ನಮ್ಮನ್ನು ಕರುಣಿಸುವ ದೇವರಾಗಿದ್ದೀರಾ. ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ತಂದೆ ದೇವರೇ, ನೀವು ಉತ್ತಮರು, ಪರಿ ಪವಿತ್ರರು, ಪರಿಶುದ್ಧರು. ಈ ಪ್ರಾರ್ಥನೆಗಳನ್ನು ಮಾಡುತ್ತಿರುವಂಥ ಪ್ರತಿಯೊಬ್ಬರ ಮೇಲೆಯೂ ಸಣ್ಣವರ ಮೊದಲುಗೊಂಡು ಹಿರಿಯರ ತನಕ ನಿನ್ನ ಆಶೀರ್ವಾದವು ನಿತ್ಯ ನಿರಂತರವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದೆ. ಅಪ್ಪ, ಈ ಬೇಸಿಗೆ ಕಾಲ ಬರ್ತಾ ಇದೆ, ನಿನ್ನ ಒಂದು ಅಭಯಾಸ್ತ ಬೇಕು ದೇವರೇ. ಬಡವರು ಅಪ್ಪ ದೇವರೇ, ಕೂಲಿ ಕಾರ್ಮಿಕರು, ಇವರೆಲ್ಲರನ್ನ ಕರುಣಿಸಿರಿ ಸ್ವಾಮಿ ದೇವರೇ. ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಅವರಿಗಾಗಿ ಬೇಡುತ್ತಾ ಇದ್ದೇವೆ. ಆಸ್ಪತ್ರೆಗಳ ಪಾಲಾದವರಿಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಕರ್ತನೆ, ಹಣವಿಲ್ಲದೆ, ಸಹಾಯವಿಲ್ಲದೆ, ಸಾಲಗಳಲ್ಲಿ ಬಿದ್ದು ನೊಂದುಕೊಂಡಿರುವಂಥ ಇವರನ್ನ, ಇವರ ಕೈ ಕೆಲಸವನ್ನು ಅನುಗ್ರಹಿಸಪ್ಪ ಕರ್ತನೆ. ಇವರ ಅಲ್ಪ ಆದಾಯವು ಅಧಿಕವಾಗಲಿ, ಸ್ವಲ್ಪ ಆ ದೇವರ ಲಾಭವು ಅಧಿಕವಾಗಲಿ ಅಂತ ಪ್ರಾರ್ಥನೆ ಮಾಡುತ್ತೇವೆ. ಯಾಕೆಂದರೆ ನಾವು ಪ್ರಾರ್ಥಿಸುವಾಗ ನೀವು ಸದುತ್ತರ ಕೊಡುವಂಥ ಕರ್ತರು, ನಿಮ್ಮ ಉನ್ನತವಾದ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ಅಪ್ಪ, ಪ್ರಾರ್ಥನೆ ನಡೆಯುವ ಎಲ್ಲ ಸಭೆಗಳಿಗಾಗಿ, ನಡೆಸುವ ಎಲ್ಲ ಸೇವಕರುಗಳು, ವ್ಯಕ್ತಿಗಳಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಸಭೆಗಳು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನಡೆಯಲಿ. ಅಪ್ಪ, ಈ ಸಭೆಯನ್ನು ನಪ್ಪ, ಈ ಸೇವೆಯನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ಅಪ್ಪ, ಈ ಸೇವೆಗೆ ಒಂದು ಸ್ಥಳವೂ ಅವಶ್ಯಕತೆ ಇದೆ ಕರ್ತನೆ. ಕರ್ನಾಟಕದಿಂದ ಬರುವಂಥ ಎಲ್ಲರಿಗೂ ಒಂದು ಸ್ಥಳವು ಕರ್ತನೆ ಬೇಕಾಗಿದೆ. ಅದಕ್ಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನ ನಾಮದಲ್ಲಿ ನಮಗೆ ಅಭಯ, ನಿಮ್ಮ ನಾಮದಲ್ಲಿ ನಮಗೆ ಜಯ, ನಿಮ್ಮ ನಾಮದಲ್ಲಿ ಹಾಲೆಲೂಯ ಸ್ತೋತ್ರ. ನೀವು ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಅತಿಶಯವಾದ ಕಾರ್ಯಗಳನ್ನು ಮಾಡುವಾತರು, ನಿಮಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ನೀವು ಆಲಿಸಿ ಸದುತ್ತರವನ್ನು ಕೊಟ್ಟು ಉಪಕಾರ ಮಾಡಿ ಅತಿ ಶ್ರೇಷ್ಠವಾದ ಕಾರ್ಯವನ್ನು ಮಾಡುತ್ತೀರೆಂದು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿದಂಥ ಇವರನ್ನು, ಇವರ ಕುಟುಂಬವನ್ನು ನಿನ್ನ ರೆಕ್ಕೆಗಳ ಮರೆಯಲ್ಲಿಟ್ಟು ಕಾದು ಕಾಪಾಡಿ ಸರ್ವಶ್ರೇಷ್ಠನು, ಉನ್ನತನು, ಪ್ರೀತಿ ಸ್ವರೂಪನೂ ಆಗಿರುವಂಥ ನಿನ್ನ ಪ್ರೀತಿಗೆ ಅನುಸಾರವಾಗಿ ಇವರನ್ನ ನಡೆಸಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಕರ್ತನೆ. ಅತಿ ಶ್ರೇಷ್ಠನಾದ ದೇವರೇ, ಅತ್ಯುನ್ನತನಾದ ದೇವರೇ, ನಿನಗೆ ಸ್ತೋತ್ರ ಅಪ್ಪ. ಇವತ್ತು ಅಪ್ಪ ಕರ್ತನೆ ಮಾಡಿದ ಎಲ್ಲ ಪ್ರಾರ್ಥನೆಗಳ ಮೇಲೆ ನಿನ್ನ ದಯೆಯು, ಕರುಣೆಯು, ಕೃಪೆಯು ಇರಲಿ ಅಪ್ಪ. ಕೆಡಕರು, ಕುಟ್ಟ ಕುಡುಕತನದಲ್ಲಿರುವಂಥವರು, ಪಾಪದಲ್ಲಿ ಬಿರುವಂಥವರು, ಇವರಿಗೆ ವಿರೋಧವಾಗಿ ಯಾರೇ ಷಡ್ಯಂತ್ರಗಳನ್ನು ಮಾಡಿ ಎಂತಹದೇ ಕೃತ್ಯಗಳನ್ನು ಮಾಡಿದರು, ಯೇಸುವಿನ ನಾಮದಲ್ಲಿ ಅದೆಲ್ಲವೂ ಲಯವಾಗಿ ಹೋಗಲಿ ಸ್ವಾಮಿ. ನಿನ್ನ ನಾಮದ ಶಕ್ತಿ ಪ್ರತಿಯೊಬ್ಬರೂ ಹತ್ತಿರದಿಂದ ಅನುಭವ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಯಾಕೆಂದರೆ ನೀವು ಉತ್ತಮರಾದ ದೇವರು, ನಿಮ್ಮ ಹಾಗೆ ನಾವು ಕೂಡ ಅಪ್ಪ ಯೇಸುವೆ ನಿಮ್ಮೊಟ್ಟಿಗೆ ಹೆಚ್ಚಿನ ಸಮಯವನ್ನು, ಸಂಬಂಧವನ್ನು ಇಟ್ಟುಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಎಲ್ಲ ಮಹಿಮೆ ನಿನಗೆ, ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ನಿನಗೆ ಮಾತ್ರ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ಕರ್ತನು, ನಮ್ಮ ರಕ್ಷಕನು, ಒಡೆಯನು ಕ್ರಿಸ್ತನಾದಂಥ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Shalom. Praise the Lord Jesus.